K A S ಪರೀಕ್ಷೆ ಟೈಮಲ್ಲಿ ಎಡವಟ್ಟು ಹಿನ್ನೆಲೆಯಲ್ಲಿ ಮರುಪರೀಕ್ಷೆಗೆ ಅಭ್ಯರ್ಥಿಗಳು ಒಂದು ರೀತಿಯಲ್ಲಿ ಆಗ್ರಹ ಮಾಡ್ತಾ ಇದ್ದಾರೆ. ಈ ಮರುಪರೀಕ್ಷೆ ಆಗಿತ್ತಲ್ಲ, ಕೃಪಾಂಕವನ್ನಾದರೂ ನಮಗೆ ಕೊಡಿ, ಕೃಪಾಂಕವನ್ನು ಕೊಟ್ಟುಬಿಡಿ ಅಂತ ಕೂಡ ಕೇಳ್ತಾ ಇದ್ದಾರೆ. ಕೃಪಾಂಕ ನೀಡುವ ಅನಿವಾರ್ಯತೆಗೆ ಇದೀಗ K P S C ಸಿಕ್ಕಾಕೊಂಡಿದೆ. ಅಲ್ಲಿ ಕನ್ನಡ ಪ್ರಶ್ನೆ ಪತ್ರಿಕೆಗಳಲ್ಲಿ ಅನೇಕ ಲೋಪದೋಷಗಳು ಕಂಡುಬಂದಿವೆ. ಪ್ರಶ್ನೆಗಳನ್ನು ಅಲ್ಲಿ ಬರೆದು ಒಂದು ಕ್ವಶನ್ ಪೇಪರ್ ರೆಡಿ ಮಾಡುವಲ್ಲಿಯೂ ಕೂಡ K P S C ಲೋಪ ಎಸಗಿದೆ. ಇಲ್ಲಿ ಕೆಲ ಪ್ರಶ್ನೋತ್ತರ ಕನ್ನಡದ ಜೊತೆಗೆ ಇಂಗ್ಲೀಷ್ನಲ್ಲಿಯೂ ಕೂಡ ಅನಗತ್ಯ ಸೇರ್ಪಡೆ ಆಗಿರುತ್ತೆ ಅಲ್ಲಿ. ಹೀಗಾಗಿ ಕನ್ನಡದ ಅಭ್ಯರ್ಥಿಗಳು ಇಂಗ್ಲೀಷ್ನಲ್ಲಿಯೂ ಕೂಡ ಪ್ರಶ್ನೆಯನ್ನು ಓದಿಕೊಳ್ಳಬೇಕಾಗತ್ತೆ. ಎರಡು ಸಲ ಪ್ರಶ್ನೆ ಓದಿಕೊಂಡ್ರೆ ಸಮಯ ವ್ಯರ್ಥವಾಗುತ್ತೆ. ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಮಾಡೋಕ್ಕೆ ಉತ್ತರ ಕೊಡೋಕ್ಕೆ ಕಷ್ಟ ಆಗುತ್ತದು. ಇದರಿಂದ ಉತ್ತಮ ಅಂಕ ಗಳಿಸೋಕೆ ಸಾಧ್ಯವಾಗದೆ ಅನ್ಯಾಯವಾಗುತ್ತೆ. ಇಂಗ್ಲೀಷ್ ಮಾಧ್ಯಮದವರಿಗೆ ಹೆಚ್ಚು ಅನುಕೂಲ ಆಗುತ್ತೆ ಅಂತ ಅಭ್ಯರ್ಥಿಗಳಲ್ಲಿ ತೋಡ್ಕೊಂಡಿದ್ದಾರೆ. ಹಾಗಾಗಿ ಕೃಪಾಂಕವನ್ನು ಕೊಡಿ ಅಂತ ಕೂಡ ಕೆಲವರು ಆಗ್ರಹ ಮಾಡ್ತಾ ಇದ್ದಾರೆ. K A S ಪರೀಕ್ಷೆ ಟೈಮಲ್ಲಿ ಎಡವಟ್ಟು ಹಿನ್ನೆಲೆಯಲ್ಲಿ ಮರುಪರೀಕ್ಷೆಗೆ ಅಭ್ಯರ್ಥಿಗಳು ಒಂದು ರೀತಿಯಲ್ಲಿ ಆಗ್ರಹ ಮಾಡ್ತಾ ಇದ್ದಾರೆ. ಈ ಮರುಪರೀಕ್ಷೆ ಆಗಿತ್ತಲ್ಲ, ಕೃಪಾಂಕವನ್ನಾದರೂ ನಮಗೆ ಕೊಡಿ, ಕೃಪಾಂಕವನ್ನು ಕೊಟ್ಟುಬಿಡಿ ಅಂತ ಕೂಡ ಕೇಳ್ತಾ ಇದ್ದಾರೆ. ಕೃಪಾಂಕ ನೀಡುವ ಅನಿವಾರ್ಯತೆಗೆ ಇದೀಗ K P S C ಸಿಕ್ಕಾಕೊಂಡಿದೆ. ಅಲ್ಲಿ ಕನ್ನಡ ಪ್ರಶ್ನೆ ಪತ್ರಿಕೆಗಳಲ್ಲಿ ಅನೇಕ ಲೋಪದೋಷಗಳು ಕಂಡುಬಂದಿವೆ. ಪ್ರಶ್ನೆಗಳನ್ನು ಅಲ್ಲಿ ಬರೆದು ಒಂದು ಕ್ವಶನ್ ಪೇಪರ್ ರೆಡಿ ಮಾಡುವಲ್ಲಿಯೂ ಕೂಡ K P S C ಲೋಪ ಎಸಗಿದೆ. ಇಲ್ಲಿ ಕೆಲ ಪ್ರಶ್ನೋತ್ತರ ಕನ್ನಡದ ಜೊತೆಗೆ ಇಂಗ್ಲೀಷ್ನಲ್ಲಿಯೂ ಕೂಡ ಅನಗತ್ಯ ಸೇರ್ಪಡೆ ಆಗಿರುತ್ತೆ ಅಲ್ಲಿ. ಹೀಗಾಗಿ ಕನ್ನಡದ ಅಭ್ಯರ್ಥಿಗಳು ಇಂಗ್ಲೀಷ್ನಲ್ಲಿಯೂ ಕೂಡ ಪ್ರಶ್ನೆಯನ್ನು ಓದಿಕೊಳ್ಳಬೇಕಾಗತ್ತೆ. ಎರಡು ಸಲ ಪ್ರಶ್ನೆ ಓದಿಕೊಂಡ್ರೆ ಸಮಯ ವ್ಯರ್ಥವಾಗುತ್ತೆ. ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಮಾಡೋಕ್ಕೆ ಉತ್ತರ ಕೊಡೋಕ್ಕೆ ಕಷ್ಟ ಆಗುತ್ತದು. ಇದರಿಂದ ಉತ್ತಮ ಅಂಕ ಗಳಿಸೋಕೆ ಸಾಧ್ಯವಾಗದೆ ಅನ್ಯಾಯವಾಗುತ್ತೆ. ಇಂಗ್ಲೀಷ್ ಮಾಧ್ಯಮದವರಿಗೆ ಹೆಚ್ಚು ಅನುಕೂಲ ಆಗುತ್ತೆ ಅಂತ ಅಭ್ಯರ್ಥಿಗಳಲ್ಲಿ ತೋಡ್ಕೊಂಡಿದ್ದಾರೆ. ಹಾಗಾಗಿ ಕೃಪಾಂಕವನ್ನು ಕೊಡಿ ಅಂತ ಕೂಡ ಕೆಲವರು ಆಗ್ರಹ ಮಾಡ್ತಾ ಇದ್ದಾರೆ.